ಬಡವರ ಔಷಧಿ ಹೊರದಬ್ಬಿದ ಸರ್ಕಾರಕ್ಕೆ, ಬಡವರ ಔಷಧಿ ಹೊರದಬ್ಬಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.
ಪ್ರಾಸ್ತಾವಿಕ ನುಡಿಗಳನ್ನಾಡಿದ ನಗರಾಧ್ಯಕ್ಷರಾದ
ಮೋದಿಜಿಯವರು ತಂದಂತ ಔಷಧಿಗಳು ಹಾಸ್ಪಿಟಲ್ ಅಲ್ಲಿ ದೊರಕದೇ ಇರೋದ್ರಿಂದ ಈ ಯೋಜನೆ ಜನೌಷಧಿ 207 ಕೇಂದ್ರಗಳನ್ನು ಮುಚ್ಚಿದೆ. ಈ ಯೋಜನೆ ಇಂದ ಮುಚ್ಚದಿರೋದ್ರಿಂದ ಬಡವರಿಗೆ ತುಂಬಾ ತೊಂದರೆ ಆಗ್ತದೆ, ಸಾಮಾನ್ಯ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ಆಮೇಲೆ ಪ್ರೈವೇಟ್ಗೆ ಜಾಸ್ತಿ ರೆಫರ್ ಹೋರಾಟ ಮಾಡ್ತಿದೀವಿ ಅಂದ್ರೆ ಮತ್ತೆ 207 ಬಂದ್ ಮಾಡಿ.
ಡಾಕ್ಟರ್ ಸುರೇಶ್ ಅವರಿಗೆ
ಮಕ್ಕಳ ಪ್ರಕೋಟದ ವಸತಿಯಿಂದ ನಡೀತಿರುವಂತಹ
ಜನರಿಗೆ ಅನುಕೂಲ ಅಂತ ಯೋಜನೆಗೆ ನೀವು ಉತ್ತೇಜನ ಕೊಡ್ರಿ. ಯಾಕ್ರೆ ನೀವು ಈ ರೀತಿ ಯೋಜನೆಗಳನ್ನ ನೀವು ನಿಲ್ಲಿಸುವಂತ ಕಾರ್ಯಕ್ಕೆ ಕೈ ಹಾಕ್ತಾ ಇದೆ? ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಉಳಿಸ್ಕೊಳ್ತೀವಿ. ಇದು ಯಾವುದೇ ಕಾರಣಕ್ಕೂ ನಾವು ಮುಚ್ಚೋ ಪ್ರಶ್ನೆ ಇಲ್ಲ. ಅದಕ್ಕೆ ಎಲ್ಲ ಕಾರ್ಯಕರ್ತರು.
ಭಾರತ್ ಮಾತಾ ಕಿ ಜಿಂದಾಬಾದ್, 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 ಜಿಂದಾಬಾದ್. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂತಹ ಜಗದೀಶ್ ಅವರೇ,
ರೂಪಾಯಿಗೆ ಮಾರಿದ್ರೆ ಇನ್ನೊಬ್ರು 200 ರೂಪಾಯಿಗೆ ಮಾರೋವಂಥದ್ದನ್ನ ಇತ್ತು. ಆ 200 ರೂಪಾಯಿಗೆ ಬರೆದ್ರೆ ಯಾರಿಗೆ ಏನ್ ಅನುಕೂಲ ಮಾಡ್ಕೊಡ್ಬೇಕೋ ಮಾಡೋ ಅಂತದನ್ನ ಇತ್ತು. ನಾನೊಂದು ಮುಂದುವರೆದಂತ ದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಕೇಳಿದ್ರು ನನಗೇನೋ ಒಂದ್ ಶೀತ ಕೆಮ್ಮು ಆದಾಗ ಅದ್ರೊಳಗಡೆ ಕಂಟೆಂಟ್ ನ ಬರ್ದಿದ್ರು. ಯಾಕೆ ಹಿಂಗ್ ಬರೀತೀರಾ, ಕಂಪ್ನಿ ಹೆಸರು ಬರಿಬೇಕಲ್ಲ, ಯಾವ ಕಂಪ್ನಿ ತಗೋಬೇಕು ಅಂತ ಹೇಳಿದ್ರೆ ಇಲ್ಲೆಲ್ಲ ಹಿಂಗೆಲ್ಲ ಬರೆಯಂಗಿಲ್ಲ, ಕಂಟೆಂಟ್ ಮಾತ್ರ, ಆ ಟ್ಯಾಬ್ಲೆಟ್ ಅಲ್ಲಿ ಏನ್ ಕಂಟೆಂಟ್ ಇದೆ ಅದನ್ನು ಮಾತ್ರ ಬರಿಬೇಕು, ನಾವು ಡಾಕ್ಟರ್ಗಳು ಬೇರೆದನ್ನ ಬರೆಯಂಗಿಲ್ಲ ಅಂತ ಹೇಳಿದ್ರು. ಈ ದೇಶದಲ್ಲಿ ಯಾಕಾಗಲ್ಲ ಅಂತ ಯೋಚನೆ ಮಾಡ್ತಾ ಇದ್ವಿ. ಇಷ್ಟೊಂದು ಇವತ್ತು ಒಂದು ದೇಶ ಬೆಳೆದಂಗೆ ನಮ್ದೆಲ್ಲರದು ಒಟ್ಟು ವ್ಯವಸ್ಥೆಯಲ್ಲಿ ರೋಗಗಳು ಜಾಸ್ತಿ ಆಗ್ತಾ ಇದೆ, ಬೇರೆ ಬೇರೆ ರೀತಿಯಾದಂತ ರೋಗಗಳು ಬರ್ತಾ ಇದೆ. ಪ್ರತಿಯೊಬ್ಬರಿಗೂ ಮುಂಚೆ ನಾವು 60 ವರ್ಷಕ್ಕೆ ಸೀಮಿತ ಇತ್ತು ನಮ್ಮ ಜೀವನ, ನಮ್ಮ ಜೀವ ಒಂದು 60 ವರ್ಷಕ್ಕೆ ಮುಗಿತಾ ಇತ್ತು ನಮ್ದು ಆವರೇಜ್ ರೇಟು. ಈಗ ಮೆಡಿಕಲ್ ಅಲ್ಲಿ ಇಷ್ಟು ಚೆನ್ನಾಗಿ ನಮ್ಮ ವೈದ್ಯಕೀಯ ತಂಡದವರು ಮಾಡಿದಂತಹ ರಿಸರ್ಚ್ ನಿಂದ ಇವತ್ತು ನಾವು 75 ವರ್ಷ 80 ವರ್ಷ ನಮ್ಮವ್ರನ್ನೆಲ್ಲ ಬದುಕಿಸುವಂತ ಅವಕಾಶವನ್ನು ಕೂಡ ಕೊಟ್ಟಿದೆ. ಆದ್ರೆ ದಿನನಿತ್ಯ ಬಳಕೆ ಮಾಡಬೇಕಾಗಿರುವಂತಹ ಏನು ಇವೆಲ್ಲ ಮೆಡಿಸಿನ್ಸ್ ಇದೆ, ಅದಕ್ಕೆ ಸೂಕ್ತವಾದಂತಹ ಕ್ರಮವನ್ನ ಜರುಗಿಸ್ಲಿಲ್ಲ ಅಂದ್ರೆ ಜನ ಜೀವನ ಅಸ್ತವ್ಯಸ್ತ ಆಗುತ್ತೆ. ಜೀವನ ಉಳಿಸ್ಕೊಳ್ಳೋ ಅಂತದನ್ನ ಪ್ರತಿಯೊಬ್ಬರ ಕರ್ತವ್ಯ ಆಗಿರುತ್ತೆ. ತಾನು ದುಡ್ದಂತ ದುಡ್ಡನ್ನ ಪೂರ್ತಿ ಈ ಮೆಡಿಸಿನ್ಗೆ ಹಾಕಿಬಿಟ್ರೆ ಅವನಿಗೆ ಏನಪ್ಪಾ ಅಂತ ಹೇಳಿ 2015ನೇ ಇಸ್ವಿಗೆ ಮಾನ್ಯ ಪ್ರಧಾನಮಂತ್ರಿಯವರು ಜನೌಷಧಿ ಕೇಂದ್ರವನ್ನ ಪ್ರಾರಂಭ ಮಾಡಿ ಏನು ಸಿಗ್ತಾ ಇದೆ, ಒಂದು ಮನೆಗೆ 7,000 ರೂಪಾಯಿ ಆದ್ರೆ 7,000 ರೂಪಾಯಿ ಒಂದು ಮನೆಯಲ್ಲಿ, ಯಾವ ಮನೆಯಲ್ಲಿ ಎಂತ ಕಲ್ ಮೇಲೆ ಕಿಂಡ್ರಿ ಬಾರ್ಸೋದು ಅಂತ. ಈ ಕೋಣನೂ ಅಲ್ಲ ಇದು, ಅದೇ ಕೋಣನೂ ಅಲ್ಲ ಇದು. ಅಲ್ಲಿ ರಿಕ್ರೂಟ್ಮೆಂಟ್ ಆಗಿಲ್ಲ. ಇವತ್ತು ಕಾಲೇಜ್ ಅಡ್ಮಿಷನ್ ಇವ್ರು ತಗೊಳಕ್ಕೆ ಆಗೋದಿಲ್ಲ. 60 ಸೀಟುಗಳನ್ನ ತಗೊಂಡು.
ಆ ಜೀವಕ್ಕೆ 10 ಲಕ್ಷನೇ.